Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಚ್ಚಿದಾನಂದ ಸಾಯಿನಾಥ್ಗೆ ನಮಸ್ಕಾರ ಮಾಡುತ್ತಾ ಸಾಯಿನಾಥರ ಅನುಗ್ರಹ ಎಲ್ಲರ ಮೇಲೂ ಇರಲಿ ಅಂತ ವಿಡಿಯೋ ಪ್ರಾರಂಭ ಮಾಡ್ತಾ ಇದ್ದೀನಿ. ಶುಕ್ರವಾರ ಬಂದು ರೋಹಿಣಿ ನಕ್ಷತ್ರ ಕೂಡಿ ಬಂದಿದೆ ಸ್ನೇಹಿತರೆ. ರೋಹಿಣಿ ನಕ್ಷತ್ರದ ದಿನ ಶುಕ್ರವಾರ ಬಂದಿರೋದು ಒಂದು ಅದ್ಭುತ ಅಂತ ಹೇಳ್ಬಹುದು. ನಮ್ಮ ಜೀವನದಲ್ಲಿ ನಮಗೆ ಒಂದು ತಿರುವು ಅನ್ನೋದು ಇಲ್ಲದೆ ಮುಂದೆ ಸಾಗ್ತಾನೆ ಇರ್ತೀವಿ ಅನ್ನೋದಕ್ಕೆ ಈ ಒಂದು ದಿನ ಸಾಕ್ಷಿಯಾಗುತ್ತೆ. ಕೇಳಿಕೊಂಡು ನೀವು ಶುಕ್ರವಾರ ಆಗಿರೋದ್ರಿಂದ ಮನೆಯನ್ನು ಶುಚಿ ಮಾಡಿ ಸುಮಾರು ಜನ ಶುಕ್ರವಾರದ ಪೂಜೆಗಳನ್ನು ಮಾಡ್ತಾರೆ. ಕೆಲವೊಬ್ಬರು ವಾರಕ್ಕೆ ಒಮ್ಮೆ ಪೂಜೆ ಮಾಡುವಂಥ ಪದ್ಧತಿ ಕೂಡ ಇರುತ್ತೆ. ನಿಮ್ಮ ನಿಮ್ಮ ಮನೆಯಲ್ಲಿ ಯಾವ ರೀತಿ ಶಕ್ತಿಯ ಅನುಸಾರ ನೀವು ಮಾಡ್ಕೊಳ್ತೀರೋ ಅದೇ ಥರನೇ ಮಾಡ್ಕೊಳ್ಳಿ, ತೊಂದರೆ ಇಲ್ಲ. ಕೆಲವೊಬ್ಬರು ಪ್ರತಿನಿತ್ಯದ ದೀಪಾರಾಧನೆ ಕೂಡ ಇರುತ್ತೆ ಹಾಗೂ ಸರಳ ವಿಧಾನದ ಪೂಜೆಗಳು ಕೂಡ ಇರುತ್ತೆ. ಅದನ್ನೆಲ್ಲ ಮಾಡ್ಕೊಳ್ತಾ ನೀವು ಲಕ್ಷ್ಮೀದೇವಿಗೆ ನೋಡಿ, ಒಡವೆಗಳು ಬಿಡಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ಸಾಲ ತೀರಿಸ್ಕೊಳ್ಳೋದಕ್ಕಾಗ್ತಾ ಇಲ್ಲ, ನಾವು ಬೇರೆ ಕಂಟ್ರಿಗೆ ಹೋಗಬೇಕು ಅನ್ನುವ ಆಸೆ ತುಂಬ ಇದೆ, ಕೆಲಸಕ್ಕಾದರೂ ಹೋಗಬಹುದು, ಲೈಫ್ ಅಲ್ಲೇ ಸೆಟ್ಲ್ ಮಾಡ್ಕೊಳ್ಬೇಕು, ನಾವು ಅಲ್ಲೇ ಇರಬೇಕು ಅಂತ ಬಯಸ್ತಾ ಇದ್ದೀವಿ, ವೀಸಾಗೋಸ್ಕರ ಎದುರು ನೋಡ್ತಾ ಇದ್ದೀವಿ, ಅಥವಾ ನಾವು ಇಲ್ಲೇ ಇದ್ದು ಲೋನ್ಗೆ ಅಪ್ಲೈ ಮಾಡಿದ್ದೀವಿ, ಆ ಲೋನು ನಮಗೆ ಬಂದರೆ ಒಂದು ಸೆಟ್ಲ್ ಮಾಡ್ಕೊಳ್ತೀವಿ ನಮ್ಮ ಲೈಫನ್ನು ಅಂತ ಹೇಳುವಂಥವ್ರು ನೋಡಿ, ಒಂದೇ ಏಟ್ಗೆ ನಮ್ಮ ಲೈಫ್ ಸೆಟ್ಲಾಗುತ್ತೆ, ಇದೊಂದು ಆಗಿಬಿಟ್ರೆ ಸಾಕು, ಇದು ಒಂದೇ ಒಂದರಲ್ಲಿ ತಡ್ಕೊಂಡಿದೆ, ಆದರೂ ಯಾಕೋ ಆಗ್ತಾ ಇಲ್ಲ ಅಂತ ಹೇಳ್ತೀವಿ ನೋಡಿ. ತೊಂಬತ್ತೊಂಬತ್ತು ಪರ್ಸೆಂಟ್ ಆಗಿದೆ, ಇನ್ನು ಎಲ್ಲೋ ಒನ್ ಪರ್ಸೆಂಟು, ಆ ಒನ್ ಪರ್ಸೆಂಟು ಅನ್ನೋದು ತುಂಬ ಕಾಡ್ತಾ ಇರುತ್ತೆ ಸ್ನೇಹಿತರೆ. ಅದು ಯಾವುದೇ ಒಂದು ವಿಚಾರದಲ್ಲಾಗಿರಬಹುದು, ಆಗುತ್ತೆ ಅಂತ ನಾವು ತುಂಬ ಕಾನ್ಫಿಡೆಂಟ್ ಆಗಿರ್ತೀವಿ, ಆಗೋದೇ ಇಲ್ಲ, ವರ್ಷಾನುಗಟ್ಟಲೆ ಹೇಳ್ಕೊಂಡು ಹೋಗ್ತಾ ಇರುತ್ತೆ. ಮನೆಯಲ್ಲಿ ನೆಮ್ಮದಿ ಇರೋದಿಲ್ಲ, ಏನೇ ಪ್ರಯತ್ನ ಪಟ್ಟರೂ ಶಕ್ತಿ ಮೀರ ಕೆಲಸ ಮಾಡ್ತಾ ಇದ್ದೀವಿ, ಆದರೂ ಕೂಡ ಯಾಕೋ ನಮ್ಮ ಜೀವನದಲ್ಲಿ ಒಂದು ಸ್ಪಷ್ಟತೆ ಇಲ್ಲ, ಏನು ಮಾಡಬೇಕು ಅಂತ ತೋಚ್ತಾ ಇಲ್ಲ ಅಂತ ಹೇಳುವಂಥವರು ರೋಹಿಣಿ ನಕ್ಷತ್ರ ಬಂದಿದೆ, ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಎಲ್ಲಾದರೂ ನೀವು ಲಕ್ಷ್ಮೀ ನರಸಿಂಹ ಸ್ವಾಮಿಯ ದೇವಸ್ಥಾನದಲ್ಲಿ ಅಭಿಷೇಕಗಳನ್ನು ಮಾಡ್ತಾ ಇದ್ದರೆ ಅದರಲ್ಲಿ ಪಾಲ್ಗೊಳ್ಳಿ. ಆ ಅಭಿಷೇಕವನ್ನು ನೋಡಿದ್ರೆ ಸಾಕು, ಅದಕ್ಕೆ ನೀವೇನೋ ಒಂದು ಪೂಜೆಗೆ ಹೋದರೂ ಹಾಗೂ ನೋಡ್ಕೊಂಡು ಬಂದಾಗ ಅದಕ್ಕೆ ನೀವು ಸಾಕ್ಷಿ ಆದರೆ ಸಾಕು. ದೇವಸ್ಥಾನಕ್ಕೆ ಹೋಗೋದಕ್ಕಾಗಲಿಲ್ಲ ಅಂತ ಹೇಳಿದ್ರು ಕೂಡ ನಿಮ್ಮ ಮನೆಯಲ್ಲೇ ಸ್ನೇಹಿತರೆ ಲಕ್ಷ್ಮೀ ನರಸಿಂಹ ಸ್ವಾಮಿಯ ಫೋಟೋ, ವಿಗ್ರಹ ಅಥವಾ ಕೃಷ್ಣ ಸ್ವಾಮಿಯ ಅಂದರೆ ರಾಧೆ ಕೃಷ್ಣ ಇರುವಂಥದ್ದು ಯಾವುದೇ ಒಂದು ಫೋಟೋ ವಿಗ್ರಹ ಇದ್ದರೂ ಕೂಡ ನೀವು ತಪ್ಪದೆ ಆ ದಿನ ಅಂದರೆ ನಾಳೆ ಶುಕ್ರವಾರ ರೋಹಿಣಿ ನಕ್ಷತ್ರದ ದಿನ ನೀವು ಕುಂಕುಮಾರ್ಚನೆ ಮಾಡಬಹುದು, ಅಭಿಷೇಕ ಮಾಡಬಹುದು. ಈ ರೀತಿ ಈ ಎರಡೂ ಕೆಲಸಗಳನ್ನು ಯಾರು ಮಾಡ್ಕೊಳ್ತಾರೋ ಮಾತ್ರ ಅವರ ಲೈಫಲ್ಲಿ ನಿಜವಾಗಲೂ ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತೀವಿ ನೋಡಿ. ಏನಪ್ಪ ಅದೃಷ್ಟ ಬಂದ್ಬಿಡ್ತು ಇವ್ರಿಗೆ, ತುಂಬ ಚೆನ್ನಾಗಿ ಆಗ್ಬಿಟ್ರು, ಎಲ್ಲೋ ಇದ್ದರು ಇವ್ರು ನಿಜವಾಗ್ಲೂ ಈ ಮಟ್ಟಕ್ಕೆ ಬೆಳೀತಾರೆ ಅಂತ ನಾವು ಅಂದ್ಕೊಂಡೇ ಇರಲಿಲ್ಲ ಅಂತ ನಾವು ಸುಮಾರು ಜನನ ನೋಡಿ ಹೇಳ್ತೀವಿ ನೋಡಿ ಸ್ನೇಹಿತರೆ. ಇವ್ರನ್ನ ಯಾರು ಗುರ್ತು ಹಿಡಿತಾ ಇರಲಿಲ್ಲ, ಏನಂದರೆ ಏನೂ ಇರಲಿಲ್ಲ ಇವ್ರ ಹತ್ರ. ಇವಾಗ ನೋಡಿ ಅವ್ರ ಹತ್ರ ಕೈ ಕಟ್ಕೊಂಡು ನಿಂತ್ಕೊಂಡು ಸಾವಿರಾರು ಜನ ಅವರ ಹತ್ರ ಒಂದು ಏನೋ ಸಹಾಯಕ್ಕೆ ನಿಂತ್ಕೊಂಡಿರ್ತಾರಪ್ಪ ಅಂತ ಆಶ್ಚರ್ಯ ಪಡ್ತೀವಿ ನೋಡಿ. ಆ ಥರ ನಾವು ಕೂಡ ನಮ್ಮ ಜೀವನದಲ್ಲಿ ಒಂದು ಉತ್ತಮ ಬೆಳವಣಿಗೆ ಅನ್ನೋದು ತಪ್ಪದೇ ಆಗುತ್ತೆ. ಸಮಸ್ಯೆಗಳ ಮೂಟೆನೇ ಹೊತ್ಕೊಂಡಿದ್ದೀವಿ ಅಂತ ಹೇಳುವಂಥವರು ಇಂತಹ ದಿನಗಳನ್ನು ನೀವು ಉಪಯೋಗ ಪಡಿಸ್ಕೊಳ್ಳಿ. ಹಾಗೆ ನಿಮಗೇನಾದರೂ ನಿಮ್ಮ ಊರುಗಳಲ್ಲಿ ನಾವು ನಾಗರಕಟ್ಟೆ ಅಂತ ಹೇಳ್ತೀವಿ ನೋಡಿ, ನಾಗರಕಟ್ಟೆ ಹತ್ರ ಹೋಗ್ಬಿಟ್ಟಿದ್ದೆ ಕಪ್ಪು ಎಳ್ಳಿನ ಉಂಡೆ, ಅದು ನೀವು ನೈವೇದ್ಯಕ್ಕೆ ಇಟ್ಟುಬಿಟ್ಟು ಬರೋದು ಕೂಡ ಕೋರಿಕೆಗಳು ನೆರವೇರುವಂಥದ್ದು. ನಿಮ್ಮ ಜೀವನದಲ್ಲಿ ಏನು ಸಮಸ್ಯೆಗಳಿರುತ್ತೆ ನೋಡಿ, ಅದನ್ನು ನಾವು ಹೇಳ್ಕೊಳ್ಳೋದಕ್ಕಾಗೋದಿಲ್ಲ. ಎಲ್ಲ ರೀತಿಯಲ್ಲೂ ಕೂಡ ಆ ಸಮಸ್ಯೆಗಳಿಗೆ ಒಂದು ಮುಕ್ತಿ ಬೇಕು ಅಂತ ಬಯಸುವಂಥವರು ಈ ಥರ ಯಾವುದೋ ಒಂದು ಈ ದಿನ ತಿಳಿಸ್ದೆ ಅಲ್ವಾ, ಇದರಲ್ಲಿ ನೀವು ಸಾಕಷ್ಟು ಪರಿಹಾರಗಳನ್ನು ಮಾಡ್ಕೊಳ್ಬಹುದು, ತಿಳಿಸ್ತೀನಿ ಅದರಲ್ಲೂ ಕೂಡ. ಆದರೆ ಒಂದಾದರೂ ನೀವು ಮಾಡ್ಕೊಂಡು ನೋಡಿ, ಯಾಕಂದರೆ ಎಲ್ಲನೂ ಎಲ್ಲರ ಕೈಯಲ್ಲೂ ಮಾಡ್ಕೊಳ್ಳೋದಕ್ಕಾಗೋದಿಲ್ಲ. ಒಂದೊಂದು ನಂಬಿಕೆಯಿಂದ ಮಾಡಿಕೊಂಡಾಗ ನಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ. ಮನೆಯನ್ನು ಶುಚಿ ಮಾಡಿ ನಿಮ್ಮ ಪೂಜೆಗೆ ನೀವು ಯಾವ ಥರ ಮಾಡ್ಕೊಳ್ತೀರೋ ಅದೇ ಥರನೇ ಮಾಡಿಕೊಂಡು ಈ ಒಂದು ಸಣ್ಣ ಪರಿಹಾರವನ್ನು ಮಾಡ್ಕೊಳ್ಳಿ ಮನೆಯಲ್ಲಿ. ಅಥವಾ ಕನಿಷ್ಠ ಪಕ್ಷ ಲಕ್ಷ್ಮೀ ದೇವಿಯ ಫೋಟೋ ಅಥವಾ ವಿಗ್ರಹ ಇದ್ರೂ ಯಾವುದೋ ಒಂದು ನೀವು ಒಂದು ಪ್ಲೇಟು ಅಥವಾ ಒಂದು ಎಲೆಯನ್ನು ಇಟ್ಟುಬಿಟ್ಟಿದೆ. ವಿಗ್ರಹ ಇದ್ದರೆ ವಿಗ್ರಹಕ್ಕೆ ಮಾಡ್ಕೊಳ್ಳಿ, ಅಥವಾ ಇಲ್ಲ ಅಂದರೆ ನೀವು ಒಂದು ಪ್ಲೇಟನ್ನು, ಫೋಟೋ ಇದ್ದರೆ ಫೋಟೋ ಮುಂದೆ ವೀಳ್ಯದೆಲೆ ಅಥವಾ ಆ ತಾಯಿಯ ಯಾವುದೋ ಒಂದು ಪ್ಲೇಟನ್ನು ಇಟ್ಬಿಟ್ಟು ತಾಯಿಯ ಮಂತ್ರಗಳನ್ನು ಹೇಳ್ಕೊಳ್ತಾ ಸ್ತೋತ್ರಗಳನ್ನು ಪಠಿಸುತ್ತಾ ಲಕ್ಷ್ಮೀ ನರಸಿಂಹಸ್ವಾಮಿಯ ಸ್ತೋತ್ರವನ್ನು ಪಠಿಸುತ್ತಾ ಮಾಡ್ಕೊಳ್ಳಿ ಶುಕ್ರವಾರದ ದಿನ. ಹಾಗೆ ನೀವು ಈ ಅಭಿಷೇಕ ಏನಾದರೂ ಮಾಡ್ಕೊಂಡ್ಬಿಟ್ರೆ ಮಾತ್ರ ತುಂಬ ಚೆನ್ನಾಗಿರುತ್ತೆ. ಯಾವುದು ಸಾಧ್ಯ ಆಗುತ್ತೋ ನಿಮ್ಮ ಶಕ್ತಿಯ ಅನುಸಾರ ಮಾಡ್ಕೊಂಡು ನೋಡಿ. ಆ ತಾಯಿಗೆ ಒಂದು ಲಕ್ಷ್ಮೀ ದೇವಿಗೆ ಬಂದು ಶುಕ್ರವಾರದ ದಿನಗಳಲ್ಲಿ ಯಥಾವತ್ತಾಗಿ ಈ ಥರ ಮಾಡ್ಕೊಳ್ತಾ ಬಂದಾಗ ನಮ್ಮ ಸಮಸ್ಯೆಗಳು ಬೇಗ ಕರುಗೋಗುತ್ತೆ, ಕರ್ಪೂರದ ರೀತಿ ಸ್ನೇಹಿತರೆ. ಹಾಗೆ ಈ ಒಂದು ಪರಿಹಾರ ಮಾಡ್ಕೊಳ್ಳೋದಕ್ಕಾಗಲಿಲ್ಲಕ್ಕ ನಮಗೆ ಕಾರಣಾಂತರಗಳಿಂದ ಅಂತ ಹೇಳುವಂಥವರು ನಿಮ್ಮ ಹತ್ತಿರದಲ್ಲೇ ಎಲ್ಲಾದರೂ ಲಕ್ಷ್ಮೀ ನರಸಿಂಹಸ್ವಾಮಿಯ ದೇವಸ್ಥಾನಗಳಿರುತ್ತಲ್ವ, ಆ ದೇವಸ್ಥಾನಕ್ಕೆ ನೀವು ಹೋಗಿ ಆ ದಿನ ಪೂಜೆ ಮಾಡಿಸ್ಕೊಂಡು ಬಂದರೂ ಸಾಕು. ಯಾರಾದರೂ ಅರ್ಚನೆ ಮಾಡಿಸಿದ್ರೆ, ಅಂದರೆ ಕುಂಕುಮಾರ್ಚನೆ ಈ ಥರ ಮಾಡಿಸಿದ್ರು ಕೂಡ ಆ ಸ್ವಲ್ಪ ಕುಂಕುಮವನ್ನು ನೀವು ಈಸ್ಕೊಂಡು ಬಂದರೂ ಕೂಡ ನಿಮಗೆ ತುಂಬ ಅಂದರೆ ತುಂಬ ಕಷ್ಟಗಳೆಲ್ಲ ಕರಗೋಗುತ್ತೆ. ಬಹಳ ಒಳ್ಳೆಯ ದಿನ. ಈ ದಿನನ ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಮನೆಯಲ್ಲಿ ಸಾಧ್ಯವಾದರೆ ಮಾಡಿ ನೋಡಿ, ತುಂಬ ಬೆಸ್ಟ್ ಅಂತ ಹೇಳ್ತೀನಿ ಸ್ನೇಹಿತರೆ. ಈ ಥರ ದಿನಗಳು ನಮಗೆ ತುಂಬ ರೇರಾಗಿ ಸಿಗುವಂಥದ್ದು. ಎಲ್ಲ ದಿನಗಳಲ್ಲೂ ಮಾಡಿಕೊಳ್ಳುವ ಪರಿಹಾರಗಳಿಗೂ ಆ ಥರ ಈ ಸ್ಪೆಷಲ್ಲಾಗಿ ಬರುವಂಥ ದಿನಗಳಲ್ಲಿ ಮಾಡಿಕೊಂಡ್ರೆ ನಮಗೆ ನೂರಕ್ಕೆ ನೂರರಷ್ಟು ಫಲವನ್ನು ಕೊಡುವಂಥದ್ದು. ಮಿಸ್ ಮಾಡಿಕೊಂಡ್ರೆ ನಿಮಗೆ ಮತ್ತೆ ಅದೇ ಕಷ್ಟಗಳಲ್ಲೇ ಇರಬೇಕಾಗುತ್ತೆ. ತಪ್ಪದೆ ಮಾಡ್ಕೊಂಡು ನೋಡಿ ಎಲ್ಲ ರೀತಿ. ಹಾಗೂ ನೀವು ನೀವು ಏನು ಮಾಡಿಕೊಂಡಿಲ್ಲ ಅಂದರೂ ಕೂಡ ಒಂದು ಬೆಲ್ಲದ ಅಚ್ಚನ್ನು ತಗೊಂಡಿದ್ದೆ, ಅದ್ರ ಮೇಲೆ ನಾಲ್ಕು ಏಲಕ್ಕಿಗಳನ್ನು ಇಟ್ಟು ನೀವು ತುಪ್ಪ ಅಥವಾ ಎಣ್ಣೆ ಏನಾದರೂ ಹಾಕಿ ಹಚ್ಚಿ, ತುಪ್ಪ ಹಾಕಿ ಲಕ್ಷ್ಮೀದೇವಿಗೆ ನಾಳೆ ದೀಪ ಹಚ್ಚೋದು ತುಂಬ ವಿಶೇಷವಾಗಿರುತ್ತೆ ಸ್ನೇಹಿತರೆ. ನಾಲ್ಕು ಕಡೆ ಅಂದರೆ ಒಂದು ಅಚ್ಚು ಬೆಲ್ಲ ಸ್ಕ್ವೇರ್ ಶೇಪಲ್ಲಿರುತ್ತಲ್ವ, ಅದಕ್ಕೆ ನೀವು ನಾಲ್ಕು ಏಲಕ್ಕಿಗಳನ್ನು ಇಡಬೇಕು. ಇಟ್ಟು ಅರಿಶಿನ ಕುಂಕುಮ ಇಟ್ಟು ದೀಪಾರಾಧನೆ ಮಾಡಿ ಸಂಧ್ಯಾಕಾಲದಲ್ಲಿ ತುಂಬ ಚೆನ್ನಾಗಿರುತ್ತೆ. ಇದನ್ನು ಮಿಸ್ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ. ಸುಲಭವಾದ ವಿಧಾನವನ್ನು ತಿಳಿಸಿದ್ದೀನಿ. ರೋಹಿಣಿ ನಕ್ಷತ್ರದ ಜೊತೆ ಶುಕ್ರವಾರ ಇರೋದು ಅದೃಷ್ಟ ಅಂತಲೇ ಹೇಳ್ಬಹುದು. ಎಲ್ರಿಗೂ ಒಳ್ಳೆಯದಾಗುತ್ತೆ ಇಷ್ಟೇ ಸುಲಭವಾಗಿ. ಮತ್ತು ಆ ಬೆಲ್ಲವನ್ನು ನೀವು ತಗೊಂಡು ನಿಮ್ಮ ಮನೆಯಲ್ಲಿ ಸಿಹಿಯನ್ನು ಮಾರನೇ ದಿನ ಮಾಡಿಕೊಂಡು ಮನೆಯ ಸದಸ್ಯರೆಲ್ಲರೂ ಕೂಡ ತಿನ್ನಬಹುದು. ಇಷ್ಟೇ ಸುಲಭವಾಗಿ ಎಲ್ರಿಗೂ ಒಳ್ಳೆಯದಾಗಲಿ.